ಹಲೋ, ನಮಸ್ತೆ. ಇದು ನೋಡಿ, ಇದು ಐದನೇ ತಾರೀಕು ಡಿವೈಡ್ ಮಾಡಿದ್ದು. ಇದು ಈ ಬಾಕ್ಸ್, ಈ ಬಾಕ್ಸ್ ಮತ್ತು ಇದು. ಅಂದರೆ ಹದಿಮೂರನೇ ದಿನಕ್ಕೆ ರಾಣಿ ಸೆಲ್ ಕಟ್ ಮಾಡೋದು. ಒಂಬತ್ತನೇ ದಿನ ಆಗಿತ್ತು, ನಾನು ಬಂದಿಲ್ಲ. ಅಂದರೆ ಎರಡೆರಡೇ ಫ್ರೇಮ್, ಹುಳ ಸ್ವಲ್ಪ ಕಡಿಮೆ ಇದೆ ಇದು ನಾಲ್ಕರಲ್ಲೂ, ಅದಕ್ಕೆ ಬಂದಿಲ್ಲ. ಇವತ್ತು ಬ್ರೂಡ್ ಕೊಡೋಣ ಅಂತ ಬಂದೆ, ನೋಡೋಣ ಏನಾಗಿದೆ ಅಂತ. ಇವತ್ತು ಹದಿನಾರನೇ ದಿನ. ಸೆಲ್ ಕಟ್ ಮಾಡಿಲ್ಲ, ಏನಕ್ಕೆಂದರೆ ಎಲ್ಲ ಆಲ್ಮೋಸ್ಟ್ ಟೂ ಫ್ರೇಮ್ ಡಿವೈಡ್ ಇತ್ತು. ಸೊ ಅದಕ್ಕೆ ಸೆಲ್ ಕಟ್ ಮಾಡಿಲ್ಲ. ಇದು ನೋಡಿದ್ರೇ ಹೊರಗಿಂದ ಕಾಣಿಸ್ತಿದೆ ಕ್ವೀನ್ ಫೇಲ್ ಅಂತ. ನೋಡಿ, ಹುಳುಗಳ ಶೈನಿಂಗೇ ಬೇರೆ, ಒಂಥರ ಹೊಳಪು, ತುದಿ ಕಡೆ ತುಂಬ ಕೆಂಪು, ಒಂಥರ ಕಂದು ಬಣ್ಣ ಆಗಿರೋದಕ್ಕೆ. ಹಾಂ, ಕ್ವೀನ್ ಫೇಲ್. ಇಲ್ಲಿ ನೋಡಿ, ಹದಿನಾರನೇ ದಿನವೇ ಕ್ವೀನ್ ಫೇಲ್ ಆಗಿದೆ. ಹದಿನೈದು ಅಥವಾ ಹದಿನಾಲ್ಕನೇ ದಿನಕ್ಕೆ ಬ್ರೂಡ್ ಕೊಡೋದು, ಹದಿನಾರನೇ ದಿನ ಅಷ್ಟರೊಳಗೆ ಆ್ಯಕ್ಚುಲಿ ಆಗಬಾರ್ದು, ಆದರೂ ಆಗಿದೆ. ಮೇ ಬಿ ಕ್ವೀನ್ ಫೇಲ್ ಆಗಿದೆ ಅನ್ಕೋತೀನಿ. ಕೆಲವು ಟೈಮ್ ಕ್ವೀನ್ ಇದ್ದರೂ ಇಡುತ್ತೆ, ಬಟ್ ಇದು ಈ ನಮೂನಿ ಈ ಥರ ಆಗಿದ್ದೆಲ್ಲ ನೋಡಿದ್ರೆ ಕಾಣ್ತಾ ಇದೆಯಾ ಈ ಥರ. ಈಗ ಈ ಥರ ಆಗಿರೋ ಕುಟುಂಬನ ಏನು ಮಾಡೋದು ಅಂದರೆ ಹಾಗೆ ಬಿಟ್ಬಿಡ್ಬೇಕು. ಎಲ್ಲ ಕ್ವೀನ್ಸ್ ಎಲ್ಲಿದ್ದರೆ ಕೊಟ್ಟು ನೋಡ್ಬೋದು. ಈ ಥರ ತುಂಬ ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದೆ ಅಂದರೆ ಇವು ಇನ್ನೂ ಕಂಟ್ರೋಲಿಗೆ ಬರಲ್ಲ. ನೀವು ಮರ್ಜ್ ಮಾಡಿದ್ರೂ ಕೂಡ. ಓಕೆ, ಕ್ವೀನ್ ಇಲ್ಲೇ ಇದೆ ನೋಡಿ, ಕಾಣಿಸ್ತಾ ಇದೆಯಾ ನೋಡಿ, ಕ್ವೀನ್ ಇದೆ. ಆದರೆ ಮೇಟಾಗಿರೋ ಕ್ವೀನ್ ಥರ ಕಾಣಿಸ್ತಾ ಇಲ್ಲ, ಒರ್ಜಿನ್ ಕ್ವೀನ್ ಥರ ಇದೆ. ಓಕೆ, ಇದನ್ನ ಜಾಸ್ತಿ ಡಿಸ್ಟರ್ಬ್ ಮಾಡೋದು ಬೇಡ, ಇದನ್ನು ಹಿಂಗೆ ಇಡೋಣ. ಇದಕ್ಕೇನು ಈಗ ಬ್ರೂಡ್ ಕೊಡೋದೇನು ಬೇಕಾಗಲ್ಲ, ಏನಕ್ಕೆಂದರೆ ಆಲ್ರೆಡಿ ಲಾರ್ವಾ ಇದೆ. ಇನ್ನೊಂದು ವೀಕ್ ಬಿಟ್ಟು ನೋಡೋಣ ಇದನ್ನು ಕತೆ ಏನು ಅಂತ. ಓಕೆ, ಇನ್ ಕೇಸ್ ಇದರಲ್ಲಿ ಇದೇ ಥರ ಇದರಲ್ಲಿ ರಾಣಿ ಇರಲಿಲ್ಲ ಅಂದರೆ ಏನು ಮಾಡೋದು ಅಂತ. ಇಷ್ಟೆಲ್ಲ ಸ್ಟಾರ್ಟಿಂಗ್ ಏನೋ ಒಂದು ಎರಡು ಮೊಟ್ಟೆ ಇಟ್ಟಿದೆ ಅನ್ನೋವಾಗ ಓಕೆ, ನೀವೇನೋ ಮರ್ಜ್ ಮಾಡ್ತೀರಾ ಅಥವಾ ಇನ್ನೊಂದು ರಾಣಿ ಸೆಲ್ ಕೊಡ್ತೀರೋ ಏನೋ ಮಾಡ್ತೀರಾ ಅಂತ. ಆದರೆ ಈ ಥರ ತುಂಬ ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನೀವ್ಯಾರು ಮರ್ಜ್ ಮಾಡಿದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ.
ಏನಂದರೆ ಮರ್ಜ್ ಮಾಡಿದ್ರೆ ಈಗಿದು ಆಲ್ಮೋಸ್ಟು ಟೂ ಫ್ರೇಮ್ ಫುಲ್ ಹುಳ ಇದೆ, ಎರಡೂವರೆ ಫ್ರೇಮು ಮಿನಿಮಮ್ಮು ನಾಲ್ಕು ಫ್ರೇಮ್ ಇರೋ ಹುಳಕ್ಕೆ ಮರ್ಜ್ ಮಾಡ್ಬೇಕು ನೀವೀಗ ಒಂದು. ಆಮೇಲೆ ಇನ್ನೊಂದು ಮರ್ಜ್ ಮಾಡಿದಾಗ ಇದು at least one and half month minimum ಅಂದರೂ ಒನ್ ಮಂತ್ ನೀವು ಆ ಕಾಲೋನಿ ಡಿವೈಡ್ ಮಾಡೋಕ್ಕೆ ಬರೋಲ್ಲ. ಏನಕ್ಕೆ ಅಂದರೆ ಇದನ್ನೇನಾದ್ರು ಡಿವೈಡ್ ಇದನ್ನ ಮರ್ಜ್ ಮಾಡಿದ್ಮೇಲೆ ಆಮೇಲೆ ಅದು ಫುಲ್ ಆಯಿತು ಅಂತ ನೀವು ಫಿಫ್ಟೀನ್ ಡೇಸಿಗೆ ಡಿವೈಡ್ ಮಾಡಿದ್ರೆ ಈ ವರ್ಕರ್ ಏನಾಗಿರುತ್ತಲ್ಲ ನೋಡಿ ನೋಡಿ ಇದು ಬ್ಲ್ಯಾಕರ ಕಾಣಿಸ್ತಾ ಇದೆಯಾ, ಹೋಯ್ತು ನೋಡಿ ಒಳಗಡೆ ನೋಡಿ, ಇದೆಲ್ಲ ಮೊಟ್ಟೆ ಇಡ್ತಾ ಇರೋದು. ಈ ಥರ ತುಂಬ ಬ್ಲ್ಯಾಕ್ ಆಗಿದೆ ಬ್ಯಾಕ್ ಬ್ಯಾಕ್ ಸೈಡು ಅಂತಿದ್ರೆ ಅವೆಲ್ಲ ಮೊಟ್ಟೆ ಇಡ್ತಾ ಇರೋದು ಅಂತ. ಇವು ಸರಿಯಾಗಿ ಸ್ಟಾಪ್ ಆಗಿರಲ್ಲ ಅವ್ರದ್ದು ಮೊಟ್ಟೆ ಇಡೋ ಇದೆಲ್ಲ. ಸೊ ಅವ ಅವೇನು ಮಾಡುತ್ತೆ, ನೀವು ಆಮೇಲೆ ಡಿವೈಡ್ ಮಾಡಿದ್ರೆ ಅಂದ್ಕೊಳ್ಳಿ, ಮರ್ಜ್ ಮಾಡಿ ಒಂದು ವೀಕ್ ಅಥವಾ ಫಿಫ್ಟೀನ್ ಡೇಸಿಗೆ ನೀವು ಡಿವೈಡ್ ಮಾಡಿದ್ರೆ ಅವು ಬೇಗ ಮತ್ತೆ ನೆಕ್ಸ್ಟ್ ಒಂದು ಟೆನ್ ಡೇಸ್ ಟೆನ್ ಡೇಸೆಲ್ಲ ವೇಟ್ ಮಾಡೋಲ್ಲ. ಒನ್ ವೀಕ್ ಐದರಿಂದ ಆರು ದಿನ ಕ್ವೀನ್ ಇಲ್ಲ ಅಂದರೆ ಮತ್ತೆ ಎಗ್ಲೆ ಮಾಡೋಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಮಾಡುತ್ತೆ. ಸೊ ಅದಕ್ಕೆ ಈ ಥರದನ್ನು ಮರ್ಜ್ ಮಾಡದೇ ಇರೋದು ಬೆಟರು, ಸುಮ್ಮನೆ ಬಿಟ್ಟು ಬಿಡಬೇಕು. ಆಮೇಲೆ ನೀವು ಕ್ವೀನ್ ಸೆಲ್ ಕೊಡ್ತೀರಂದ್ರೆ ಏಯ್ಟಿ ಪರ್ಸೆಂಟಷ್ಟು ಟೈಮ್ಸಲ್ಲಿ ಅವು ಎಕ್ಸೆಪ್ಟ್ ಮಾಡಲ್ಲ. ಆಮೇಲೆ ಎಕ್ಸೆಪ್ಟ್ ಮಾಡಿದ್ರು ತುಂಬ ಟೈಮ್ ಹಿಡಿಯುತ್ತೆ, ರಿಪೇರಿ ಮಾಡೋದು ತುಂಬ ರಗಳೆ. ಸೊ ಇದು ಕೂಡ ಕ್ವೀನ್ ಫೇಲ್ ಆಗಿದೆ, ಕ್ವೀನ್ ಸೆಲ್ ಮಾಡಿದೆ. ಇದಕ್ಕೆ ಬ್ರೂಡ್ ಕೊಟ್ಟಿದ್ದೀನಿ, ನೋಡೋಣ. ಸೊ ಬ್ರೂ ನಿನ್ನೆ ನಾ ಚೆಕ್ಕೆಲ್ಲ ಮಾಡಿರಲಿಲ್ಲ ಇದಕ್ಕೊಂದಕ್ಕೆ, ಅದಕ್ಕೂ ಏಯ್ಟಿ ಪರ್ಸೆಂಟ್ ಅಷ್ಟು ಟೈಮಲ್ಲಿ ಅವು ಎಕ್ಸೆಪ್ಟ್ ಮಾಡೋದು ಕಡಿಮೆ ಚಾನ್ಸಸ್ಸು. ಆಮೇಲೆ ರೆಡಿ ಇರೋ ಕ್ವೀನ್ ಕೊಡ್ತೀನಿ ಅಂದರೆ ಅದು ತುಂಬ ಸ್ವಲ್ಪ ರಿಸ್ಕಿನೇ. ಕೆಲವೊಂದು ಟೈಮ್ ಎಕ್ಸೆಪ್ಟ್ ಮಾಡ್ತವೆ, ನೀವು ಜೇನುತುಪ್ಪ ಹಚ್ಕೊಡಿ ಏನೇ ಕೊಡಿ, ಕೆಲವೊಂದು ಟೈಮ್ ಎಕ್ಸೆಪ್ಟ್ ಮಾಡ್ತವೆ, ಕೆಲವೊಂದು ಟೈಮ್ ಎಕ್ಸೆಪ್ಟ್ ಮಾಡಲ್ಲ. ಸೊ ಆ ಥರ ತುಂಬ ಎಗ್ಲೆ ಆಗಿದೆ, ಸ್ಟಾರ್ಟ್ ಆಗಿದೆ ಅಂದರೆ ಆ ಥರ ಕಾಲೋನಿ ಬಿಡೋದೇ ಬಿಡೋದೇ ಚೆನ್ನಾಗಿ. ಆಮೇಲೆ ಇನ್ನೊಂದು ಕೆಲವೊಂದು ತಳಿಗಳಿದೆ, ಅವು ಯಾವಾಗಲೂ ಹಾಗೆ ರಾಣಿ ಇಲ್ಲ ಅಂತ ಹತ್ತು ಹತ್ತು ದಿನ ಇಲ್ಲ ಅಂದ್ರೆ ಅವು ಒಂದು ನಾರ್ಮಲ್ಲಾಗಿ ಎಗ್ಲೆ ಸ್ಟಾರ್ಟ್ ಸ್ಟಾರ್ಟ್ ಮಾಡಿಬಿಡ್ತವೆ. ಸುಮಾ ನಾರ್ಮಲ್ಲಾಗಿ ಹದಿನೈದು ಹದಿನಾರು ದಿನ ಎಲ್ಲ ಇಲ್ಲ ಅಂದಮೇಲೆ, ಅಥವಾ ಇಪ್ಪತ್ತು ದಿನ ಇಪ್ಪತ್ತೊಂದು ದಿನ ಇಲ್ಲ ಅಂದಮೇಲೆ ಇಡೋದು ಜಾಸ್ತಿ. ಬಟ್ ನಾರ್ಮಲಾಗಿ ನೀವು ಕ್ವೀನ್ ಸೆಲ್ ಆಗಿರೋಳಗೇ ಕೆಲವೊಂದೆಲ್ಲ ಇಡುತ್ತೆ, ಅದು ಕೆಲವೊಂದು ತಳಿಗಳ ಮೇಲೆ ಡಿಪೆಂಡ್. ಇದು ಆ್ಯಕ್ಚುಲಿ ನಿನ್ನೆ ಕೊಟ್ಟಿರೋ ಬ್ರೂಡ್ ನಾನು ನೋಡೋಣ. ಸಿ ಇದು ಕೂಡ ಫೇಲ ನೋಡಿ, ಇಲ್ಲಿ ರಾಣಿ ಸೆಲ್ ಮಾಡ್ತಾಯಿದೆ, ಇದು ಕೂಡ ಫೇಲ್ ಆಗಿದೆ. ಸೊ ಏನು ಮಾಡಬೇಕು ಗೊತ್ತಿಲ್ಲ. ಮೂರಲ್ಲಿ ಒಂದು ಫೇಲ್, ಇನ್ನಂದರೆ ಕ್ವೀನ್ ಇದೆ, ಅದು ಕೂಡ ಗೊತ್ತಿಲ್ಲ ಏನಾಗಿದೆ. ಅದಕ್ಕೆ ತುಂಬ ಎಗ್ಲೆ ಆಗಿದೆ ಅಂದರೆ ಅದನ್ನು ಬಿಟ್ಬಿಡಿ. ಅದನ್ನು ಮರ್ಜ್ ಮಾಡಿದ್ರೂ ಪ್ರಾಬ್ಲಮ್ ಪ್ರಾಬ್ಲಮ್ಮು ಮರ್ಜ್ ಮಾಡಿಲ್ಲ ಅಂದರೂ ಏನಿಲ್ಲ, ಅದರದ್ದು ಕ್ಯಾಪ್ ತೆಗೆದಿಟ್ಟರೆ ಎಸ್ಕೇಪ್ ಆಗುತ್ತೆ. ಆ ಥರ ಬಿಡೋದು ತುಂಬ ಒಳ್ಳೆಯದು. ಅದನ್ನ ರಿಪೇರಿ ಮಾಡೋಕ್ಕೆ ಏನೋ ಒಂದು ಎರಡು ಕಾಲೋನಿ ಇದ್ದರೆ ಸುಮ್ಮನೆ ಸಂಜೆ ಹೊತ್ತಿಗೆ ಏನೋ ಟೈಮ್ ಪಾಸ್ ಆಗಲ್ಲ ಅನ್ನೋಂಗಿದ್ರೆ ಅದನ್ನ ಮಾಡ್ಕೊತ ಕುತ್ಕೊಬೋದು. ಇಲ್ಲ ಅಂದರೆ ಅದನ್ನ ರೆಡಿ ಮಾಡೋ ಟೈಮಲ್ಲಿ ಇನ್ನೂ ಐದು ಕಾಲ ಇನ್ನೂ ಬೇರೆ ಕೆಲಸಗಳಲ್ಲಿ ಅದಕ್ಕಿಂತ ಜಾಸ್ತಿ ನಾವು ವರ್ಕೌಟ್ ಮಾಡ್ಕೋಬೋದು. ಆ ಥರ ಕಾಲೋನಿ ನನ್ನ ಹತ್ರ ಈಗೊಂದು ಹತ್ತು ಕಾಲೋನಿ ಅದೇ ಥರ ಎಗ್ಲೇ ಆಗಿದ್ದಿದೆ. ಸೊ ಅದನ್ನು ಯಾವುದು ನಾನು ಮುಟ್ಟೋಕ್ಕೆ ಹೋಗಲ್ಲ, ಕ್ಯಾಪ್ ಓಪನ್ ಮಾಡಿ ಇಡ್ತೀನಿ. ಬಟ್ ಇದರಲ್ಲಿ ಕ್ವೀನ್ ಇದೆ, ಕ್ವೀನ್ ಇರೋದಕ್ಕೆ ಈಗ ಬಿಟ್ಟಿದ್ದೀನಿ. ಇಲ್ಲಾಂದರೆ ಕ್ಯಾಪ್ ಓಪನ್ ಮಾಡಿಟ್ಟು ಹೋಗ್ತಿದ್ದೆ. ಕೆಲವೊಂದು ಟೈಮ್ ಹಾರುತ್ತೆ, ಕೆಲವೊಂದು ಟೈಮ್ ಕ್ಯಾಪ್ ಓಪನ್ ಮಾಡಿಟ್ರು ಒಂದು ವೀಕ್ ಆದರೂ ಎಲ್ಲೂ ಹೋಗಲ್ಲ, ಅಲ್ಲೇ ಅಲ್ಲೇ ಇರುತ್ತೆ, ಆಮೇಲೆ ಎಸ್ಕೇಪ್ ಆಗುತ್ತೆ. ಸೊ ಅದಕ್ಕೆ ತುಂಬ ಎಗ್ಲೆ ಆಗಿದೆ ಅಂದರೆ ಅದನ್ನು ಮರ್ಜ್ ಮಾಡಲಿಕ್ಕೆ ಹೋಗಬೇಡಿ, ಅದ್ರ ಸುದ್ದಿನೇ ಬಿಡಿ. ಇನ್ ಕೇಸ್ ನೀವು ಮರ್ಜ್ ಮಾಡ್ತೀರಂದ್ರೂ ಅದೇ ಬೇಗ ಅಂತೂ ನೆಕ್ಸ್ಟ್ ಡಿವೈಡ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇದು ಕೂಡ ನಿನ್ನೆ ನಾನು ಬ್ರೂಡ್ ಕೊಟ್ಟಿದ್ದೆ, ನೋಡೋಣ ಏನಾಗಿದೆ ಅಂತ. ಇವತ್ತಿಗೆ ಹದಿನಾರನೇ ದಿನ ಇದೆಲ್ಲದಕ್ಕೂ ಐದನೇ ತಾರೀಕು ಡಿವೈಡ್ ಮಾಡಿದ್ದು. ಸೆಲ್ ಕೂಡ ಕಟ್ ಮಾಡಿಲ್ಲ, ಎರಡೇ ಫ್ರೇಮ್ ಇತ್ತು. ಈ ಮಧ್ಯದ ಫ್ರೇಮು ಬ್ರೂಡ್ ಮಾಡಿ ಕೊಟ್ಟಿದ್ದು. ಈ ಬ್ರೂಡ್ ಏನೋ ಕೊಡ್ತೀವಿ ಅಂದರೆ ಇನ್ ಕೇಸು ರಾಣಿ ಫೇಲ್ ಆಯಿತು ಅಂದರೆ ಹೊಸದು ಮಾಡ್ಕೊತವೆ, ವರ್ಕರ್ ಮೊಟ್ಟೆ ಇಡಲ್ಲ ಅಷ್ಟು ಬೇಗ, ಸ್ವಲ್ಪ ಹೋಲ್ಡ್ ಆಗುತ್ತೆ, ಇನ್ನೊಂದು ರಾಣಿ ಸೆಲ್ ಮಾಡಿ ಮಾಡ್ಕೊಳ್ಳುತ್ತೆ. ಓಕೆ, ಇದು ಕೂಡ ಫೇಲು ಕಾಣಿಸ್ತಾ ಇದೆಯಾ ನೋಡಿ. ಒಂದು ಎರಡು ಮೂರು ನಾಲ್ಕು, ನಾಲ್ಕರಲ್ಲಿ ಒಂದೇ ಒಂದು ಸಕ್ಸಸ್ ಆಗಿದೆ. ಅದು ಸಕ್ಸಸ್ ಅಂತ ಇನ್ನೂ ಕನ್ಫರ್ಮ್ ಇಲ್ಲ, ಜಸ್ಟ್ ಕ್ವೀನ್ ಇದೆ ಅಷ್ಟೇ, ಅದರಲ್ಲಿ ಇನ್ನೂ ಇದಾಗಿಲ್ಲ. ನಾಲ್ಕರಲ್ಲೂ ಫೇಲ್ ಆಗಿದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಈ ಥರ ಮರಿರಟ್ಟು ಕೊಟ್ಟಿರಲಿಲ್ಲ ಅಂದರೆ ಸ್ವಲ್ಪ ಅಗ್ರೆಸಿವ್, ಮೊದಲೇ ಚುಚ್ಚೋದು ಜಾಸ್ತಿ, ಕ್ವೀನ್ ಇಲ್ಲದೆ ಹೋಗಿದ್ದು ಈಗ ಸ್ವಲ್ಪ ಚುಚ್ತಾ ಇದೆ. ಓಕೆ, ಇದಕ್ಕೆಲ್ಲ ಫೀಡಿಂಗ್ ಕೊಟ್ಟು ನಾನು ಕವರ್ ಮಾಡಿ ಇಡ್ತೀನಿ. ಈ ಥರ ಮರಿರಟ್ಟು ಕೊಟ್ಟರೆ ಇನ್ನೊಂದು ಏನು ಅಂದರೆ, ರಾಣಿ ಇಲ್ಲ ಅಂದರೆ ಕ್ವೀನ್ಸಲ್ಲಿ ಮಾಡಿ ಮಾಡ್ಕೊಳುತ್ತೆ, ರೆಡಿ ಆಗುತ್ತೆ. ವರ್ಕರೇ ಅಷ್ಟು ಬೇಗ ಎಗ್ಲೆ ಮಾಡಲ್ಲ. ಎಗ್ಲೆ ಮಾಡಿದ್ರೆ ಅದನ್ನ ಬಿಟ್ಬಿಡ್ಬೇಕು. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಒಂದು ಎರಡು ಇಟ್ಟಿರುತ್ತೆ, ಅವಾಗ ಓಕೆ. ಒನ್ ವೀಕ್ ಆಯಿತು, ತ್ರೀ ಫೋರ್ ಡೇಸ್ ಆಯಿತು ಎಗ್ಲೆ ಮಾಡಿ ಅಂದರೆ ನೋ ಯೂಸ್, ಅದನ್ನು ಯೂಸ್ ಮಾಡಿ ನೋಡಿ. ನಿಮಗೆ ಯಾವ್ದು ಅನಿಸುತ್ತೋ ಅದನ್ನು ಮಾಡಿ ಹೇಗಿದ್ರೆ. ಓಕೆ, ಬಾಯ್.